ಗುಜರಾತ್ ಸಿರೀಸದ ಮೂರನೇ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ಈ ವಿಡಿಯೋ ಒಳಗೆ ನಾವು ಕವರ್ ಮಾಡೋರದೇವಿ ರಾಜ್ಕೋಟಿಂದ ಸೋಮನಾಥ್ಗೆ ಹೋಗುವಂಥ ಜರ್ನಿ. ಈ ಜರ್ನಿ ಭಾಳ ಮಸ್ತ್ ಆಗೋದೈತಿ. ಯಾಕಂತಂದ್ರೆ ನಾವು ಮೀಟರ್ ಗೇಜ್ ಟ್ರೈನ್ಗಳನ್ನೆಲ್ಲ ನೋಡ್ಕೊಂತ ಎಂಟ್ರ್ ಆಗ್ತೇವೆ ರೀ. ಎಲ್ಲಿಗೆ ಹೇಳ್ರಿ? ಸೌರಾಷ್ಟ್ರ ರೀಜನ್ಗೆ. ಪೂರ್ತಿ ಸೌರಾಷ್ಟ್ರ ರೀಜನ್ ಒಳಗೆ ಇದು ನಮ್ಮ ಜರ್ನಿ ಆಗೋದೈತಿ.
ನಮ್ದು ಎ ಸಿ ಒಳಗೆ ನಾರ್ಮಲ್ ಟ್ರೈನ್ ಬೇರೆ, ಎಕ್ಸ್ಪ್ರೆಸ್ ಟ್ರೈನ್.
ಮತ್ತು ಹಳೆ ಕಾಲದಾಗ ಏನೇನು ಡೀಸೆಲ್ ಗೀಸೆಲ್ ಎಲ್ಲ ಫಿಲ್ಲಿಂಗ್ ಮಾಡ್ತಿದ್ರಲ್ಲ, ಅವೆಲ್ಲ ಪ್ಲೇಸಸ್ ನಾವು ಈ ಟ್ರೈನ್ ಜರ್ನಿ ಒಳಗೆ ಕವರ್ ಮಾಡೇವಿ. ಪೂರ್ತಿ ವಿಡಿಯೋ ನೋಡ್ರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂತಂದ್ರೆ ಈ ವಿಡಿಯೋ ಒಳಗೆ ಭಾಳ ಮಜಾ ಬರ್ತೈತಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಬಂದಿದ್ವಿ ರಾಜ್ಕೋಟಿಗೆ. ರಾಜ್ಕೋಟ್ ಬರುತ್ತಾ ಗುಜರಾತದ ಸೌರಾಷ್ಟ್ರ ರೀಜನ್ ಒಳಗೆ. ಇದಕ್ಕಿಲ್ಲೇ ಕಾಟಿಯಾವಾಡಿ ಅಂತಾರೆ. ಯಾಕಂದ್ರೆ ಇಲ್ಲಿ ಬೋ ಇಲ್ಲಿ ಮಾತಾಡ್ತಾರೆ ಕಾಟಿಯಾವಾಡಿ. ಗುಜರಾತಿ ಒಳಗೆ ಇನ್ನೊಂದು ಸ್ಟೈಲ್ ಬರುತ್ತೆ ಕಾಟಿಯಾವಾಡಿ ಅಂತಂತೇಳಿ, ಅದನ್ನು ಮಾತಾಡ್ತಾರೆ ಈ ರಾಜ್ಕೋಟ್ ರೀಜನ್ ಒಳಗೆ. ಇದು ಪೂರ್ತಿ ಸೌರಾಷ್ಟ್ರ ಐತೆ, ಬಟ್ ರೀಸೆಂಟಾಗಿ ಆ್ಯಡ್ ಮಾಡ್ಯಾರ ಇದನ್ನು ಗುಜರಾತಿಗೆ. ಮತ್ತು ಮಾತಾಡ್ಬೇಕಂತಂದ್ರೆ ನಾವು ಇಲ್ಲಿ ಬಂದಿದ್ವಿ ಹಂಗೆ ಟ್ರೈನ್ ಚೇಂಜ್ ಮಾಡ್ಬೇಕು, ಯಾಕಂದ್ರೆ ನಮಗೆ ಡೈರೆಕ್ಟ್ ಟ್ರೈನ್ ಇರಲಿಲ್ಲ. ಎಲ್ಲಿಗೆ ಹೋಗಕ್ಕೆ ಹೇಳ್ರಿ? ಸೋಮನಾಥ ಮತ್ತು ದ್ವಾರಕಾ ಹೋಗಕ್ಕೆ. ನೀವು ಸೋಮನಾಥ ದ್ವಾರಕಾ ಹೊಂಟ್ರಂದ್ರೆ ಮೇನ್ ಟರ್ಮಿನಲ್ ಪಾಯಿಂಟ್ ಬಂದ್ಬಿಟ್ಟು ರಾಜ್ಕೋಟ್. ಅದಕ್ಕೆ ನಾನು ರಾಜ್ಕೋಟ್ದಿಂದ ಇವತ್ತು ಹೊಂಟೇವಿ ಸೋಮನಾಥಕ್ಕೆ. ಅದು ಸೋಮನಾಥ್ ಮಠ ಹೊಂಟಿಲ್ರಿ, ಸೋಮನಾಥದಿಂದ ನಾಲ್ಕು ಕಿಲೋಮೀಟ್ರ್ ದೂರ ಇಂತ ನಾಲ್ಕು ಕಿಲೋಮೀಟ್ರ್ ದೂರ ಇರುವಂಥ ವೆರಾವಲಿಗೆ ಹೊಂಟೇವಿ. ಯಾಕಂದ್ರೆ ಸೋಮನಾಥ್ ರೈಲ್ವೆ ಸ್ಟೇಷನ್ ಒಳಗೆ ಕನ್ಸ್ಟ್ರಕ್ಷನ್ ವರ್ಕ್ ನಡೆದೈತಿ, ಅದ್ರ ಸಂಬಂಧ ನಾವು ಹೊಂಟೇವಿ ಈಗ ವೆರಾವಲಿಗೆ. ವೆರಾವಲಿಗೆ ನೀವೇನಾರ ಟ್ರೈನ್ ಹುಡ್ಕೊಂಡು ಹೋಗ್ಬೋದು ಸೋಮನಾಥ್ ಜ್ಯೋತಿರ್ಲಿಂಗ ನೋಡಕ್ಕೆ ಹೊಂಟ್ರಂದ್ರೆ. ನಾನು ಮೇನ್ ಇದನ್ನು ವಿಡಿಯೋ ಮಾಡತ್ತಿದ್ದೆ ಸೋಮನಾಥ್ ಜ್ಯೋತಿರ್ಲಿಂಗಕ್ಕೆ ಹೆಂಗೆ ತಲುಪಬೇಕು ನೀವು ಅಂತಂತ ಹೇಳಕ್ಕೆ. ಈಗ ಪ್ಲಾಟ್ಫಾರ್ಮ್ ನಂಬರ್ ಒನ್ ಒಳಗೆ ನಿಂತೇವಿ. ಈಗ ಟ್ರೈನ್ ಬರೋದೈತಿ ಜಾಮ್ನಗರಿಂದ ಬಾಂದ್ರಾಗೆ ಹೋಗುವಂಥ ಹಮ್ ಸಫರ್ ಎಕ್ಸ್ಪ್ರೆಸ್. ಅದಾದ್ಮೇಲೆ ನಮ್ಮ ಟ್ರೈನ್ ಬರುತ್ತೆ, ಯಾವುದಂದ್ರೆ ಜಬಲ್ಪುರ್ ಅಂದ್ರೆ ಮಧ್ಯಪ್ರದೇಶದಿಂದ ಇದಕ್ಕೆ ಎಲ್ಲಿಗೆ ಹೇಳ್ರಿ, ವೆರಾವಲ್ಗೆ ಹೋಗುವಂಥ ಎಕ್ಸ್ಪ್ರೆಸ್ ಬರತ್ತಾ ತೋರ್ಸಂಬರಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಾವು ಟಿಕೆಟ್ ಬುಕ್ ಮಾಡಿದ್ವಿ ಆನ್ಲೈನ್ ಒಳಗೆ, ಅದು ಕನ್ಫರ್ಮ್ ಆಗಿಲ್ಲ. Waiting one two three four ಹೋಯ್ತಾ, ಒನ್ ಟೂ ತ್ರೀ ಫೋರ ಉಳ್ದೈತಿ. ಬಟ್ ಅದು ಕೋಟಾ ಸಿಸ್ಟಮಿಂದ ಒಂದು ಪ್ರಾಬ್ಲಮ್ ಆಗಿರುತ್ತೆ. ನಾವೀಗ ಜನರಲ್ ಟಿಕೆಟ್ ತೊಗೊಂಡಿವಿ. ಟಿ ಸಿ ಅವ್ರಿಗೆ ಮಾತಾಡ್ಕೊಂಡು ಮುಂದೆ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ. ಹೆಂಗೆ ಹೆಂಗೆ ಹೋಗೋದು, ಎಲ್ಲೆಲ್ಲಿ ಹೋಗೋದು ಮತ್ತು ಯಾವ ಸ್ಟೇಷನಿಗೆ ನೀವು ಬರಬೇಕು ಎಲ್ಲ ಕರೆಕ್ಟ್. ಒಂದು ಖುಷಿ ವಿಚಾರ ಏನಪ್ಪ ಅಂತಂದ್ರೆ ಹಮ್ ಸಫರ್ ಒಳಗೆ ಹಮ್ ಸಫರ್ ಕೋಚ್ಗಳು ಅದಾವ್ರಿ. ಬಾಂದ್ರಾ ಜಾಮ್ನಗರ್ ನಮ್ಮ ಟ್ರೈನ್ ಅರೈವ್ ಆತು ನೋಡ್ರಿ ಇಲ್ಲೇ ಹೈ ರೈಸ್ ಪ್ಯಾಂಟೋ ಜೊತೆ. ಹೈ ರೈಸ್ ಪ್ಯಾಂಟೋ ಅಂದ್ರೆ ಏನಂತ ಹೇಳಿ ಹೇಳ್ತಂಬರ್ರಿ ನಿಮ್ಗೆ. ಇವತ್ತಿನ ನಮ್ಮ ಜರ್ನಿ ಆಗೋದೈತ್ರಿ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ. ಅಣ್ಣಗಳ ಜೊತೆ ಟ್ರಾವೆಲ್ ಮಾಡತ್ತೀವಿ ಅಂದ್ರೆ ರಾಯಲ್ ಆಗೇ ಟ್ರೀಟ್ಮೆಂಟ್ ಇರುತ್ತೆ, ಯಾಕಂದ್ರೆ ರಾಯಲ್ ಆಗೇ ಜರ್ನಿ ಮಾಡ್ತೇವೆ. ಈ ಏರಿಯಾದಾಗೆಲ್ಲ ಸ್ಲೀಪರ್ದು ನಡೆಯಂಗಿಲ್ಲ ರೀ, ಯಾಕಂದ್ರೆ ಇಲ್ಲಿ ಅನ್ರಿಸರ್ವ್ಡ್ ಪ್ಯಾಸೆಂಜರ್ಸ್ ಭಾಳ ಆಗ್ತಾರೆ. ನೀವು ಅರ್ಥ ಮಾಡ್ಕೋತಾರ ಅಂತ ಅನ್ಕೋತಾನೆ ನಾನು. ತ್ರೀ ಎ ಸಿ ನೋಡಿ, ತ್ರೀ ಎ ಸಿ ಖಾಲಿ ಇಲ್ಲ, ಟೂ ಎ ಸಿ ಖಾಲಿ ಇಲ್ಲ. ಅದ್ರ ಸಂಬಂಧ ನಾವು ಟ್ರಾವೆಲ್ ಮಾಡ್ತೇವೆ ಈಗ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ. ತೋರಿಸೋಣಂತ ನೀವು ನೀವೇನಾರ ರಾಜ್ಕೋಟ್ ಬಂದಿರಿ, ರಾಜ್ಕೋಟ್ದಿಂದ ಮುಂದೆ ಹೋಗೋದಿದ್ರೆ ಹೆಂಗೆ ಹೋಗೋದು ಅಂತೇಳಿ ನೋಡೋಣ ಅಂತ. ಫಸ್ಟ್ ಫಸ್ಟ್ ಕ್ಲಾಸ್ ಎ ಸಿದೆ ಇಂಟೀರಿಯರ್ ನೋಡೋಣ ಅಂತ ನಾವು. ಇವರ ನಮಗೆ ರಾಜ್ಕೋಟ್ ಧರಿಸಿದ್ರೆ thank you Sagar Bhai, thank you bhaiya, thank you Satya Bhai, bye bye.
Okay, thank you Rudra bhai, welcome.
ಡಿಪಾರ್ಟ್ ಅಂತೂ ಆದ್ವಿ ರೀ. ನಮ್ಮ ರೂಟ್ ಬಿಟ್ಟು ಹೇಳ್ಬೇಕಂದ್ರೆ ನಾನು ನಿಮಗೆ ಕರೆಕ್ಟ್ ಮ್ಯಾಪ್ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡ್ರಿ ಇಲ್ಲಿ. ನಾವು ಇವತ್ತು ಹೋಗ್ತೀವಿ ರಾಜ್ಕೋಟಿಂದ ಜುನಾಗಢ ಮೇಲೆ ವೆರಾವಲ್. ಅಂದ್ರೆ ವೆರಾವಲ್ ಪೂರ್ತಿ ಎಂಡ್ ಬರುತ್ತೆ. ಅಂದ್ರೆ ಮೋಸ್ಟ್ಲಿ ನೀವು ಅನ್ಬೋದು ಇದು ಎಂಡ್ ಆಫ್ ಇಂಡಿಯಾ, ಅಂದ್ರೆ ಭಾರತದ ಕೊನೆಯ ಲ್ಯಾಂಡ್. ಅಂದ್ರೆ ತಗ ಮುಂದೆ ಐತಿ ಅರಬ್ಬಿ ಸಮುದ್ರ. ಹೌದ್ರಿ, ಪೂರ್ತಿ ನಾವೀಗ ಕೋಸ್ಟಲ್ ಪಾರ್ಟ್ ಆಫ್ ಗುಜರಾತಿಗೆ ಹೊಂಟೇವಿ. ಡಿಪಾರ್ಟ್ ಅಂತೂ ಆದ್ವಿ ನಾವೀಗ ರಾಜ್ಕೋಟ್ ಜಂಕ್ಷನಿಂದ. ಜಂಕ್ಷನ್ ಯಾಕಂದ್ರೆ ಅಂದ್ರೆ ಒಂದು ಲೈನ್ ಇಲ್ಲಿಂದ ಹೋಗುತ್ತೆ ರೀ ಜಾಮ್ನಗರ್ ಮೇಲೆ ದ್ವಾರಕಾಗ, ಒಂದು ಲೈನ್ ನಾವು ಹೊಂಟೇವಿ ಜುನಾಗಢ ಮೇಲೆ. ಎಲ್ಲಿಗೆ ಹೇಳ್ರಿ? ಸೋಮನಾಥಿಗೆ. ಇಲ್ಲೇನೈತಲ್ಲ ಇದು ನೋಡತ್ತೀರಿ ನೀವು. ರಾಜ್ಕೋಟಿಗೆ ಬಂದಿರಂದ್ರೆ ನಿಮ್ಗೆ ಕಮ್ಮಿ ರೇಟ್ ಒಳಗೆ ಅಡ್ಡಾಡಕ್ಕೆ ರಾಜ್ಕೋಟ್ ಸೋಮನಾಥ್ ಎಕ್ಸ್ಪ್ರೆಸ್ ಐತಿ, ಸಂಜೆಗೆ ಬಿಡುತ್ತೆ. ಇದ್ರೊಳಗೆ ನೀವು ಆರಾಮ್ ಪ್ಯಾಸೆಂಜರ್ ಎಕ್ಸ್ಪ್ರೆಸ್ ಅನ್ನಲ್ಲ, ಪ್ಯಾಸೆಂಜರ್ ಇದ್ರೊಳಗೆ ಹೋಗಿ ತಲುಪ್ಬೋದು. ಒಂದು ಬೆಳಿಗ್ಗೆ ಐತೆ ಅಂತ, ಒಂದು ಸಂಜೆಗೆ ಐತೆ ಅಂತ. ಬಟ್ ನಮಗೆ ಟೈ ಇದು ಸಮಯದ ಅಭಾವ ಇರೋದ್ರಿಂದ ನಾವು ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡಿ ಸಂಜೆ ಮಟ್ಟ ಅಲ್ಲಿ ಹೋಗಿ ಮುಟ್ಟೆ ಸಂಜೆಗೆ ನಾವೆಲ್ಲ ಸೋಮನಾಥದ ಅಡ್ಡಾಡಿ ಬೀಚ್ ಗೀಚೆಲ್ಲ ಅಡ್ಡಾಡಿ ನಿಮ್ಗೆ ಲೋ ಟ್ರೈನಿಗೆ ಜಬಲ್ಪುರಿಂದ ಬಂದೈತ್ರಿ. ಜಬಲ್ಪುರಿಂದ ಬಂದರೂ ಒಂದು ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನ್ ಮೇಂಟೈನ್ ಮಾಡ್ರೆ. ಸೆಕೆಂಡ್ ಎ ಸಿ ಇದೆ. ಈಗ ಫಸ್ಟ್ ಎ ಸಿ ಇಂಟೀರಿಯರ್ ನಿಮಗೆ ತೋರಿಸ್ಕೊಂಬೇಡ್ರಿ. Dedicated first class A C coach ಈ ಟ್ರೈನಿಗೆ ಇರೋದ್ರಿಂದ ಒಳಗೆ ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಇಂಟೀರಿಯರ್ ಐತಿ. ರೀಸೆಂಟಾಗಿ ನಮ್ಮ ರಾಜಧಾನಿ ಎಕ್ಸ್ಪ್ರೆಸ್ ವಿಡಿಯೋ ನೋಡಿರ್ಬೋದು ನೀವು, ಅಷ್ಟೇ ನೀಟ್ ಆ್ಯಂಡ್ ಕ್ಲೀನ್ ಐತಿ. ಅದಂತೂ ಭಾಳ ಲೈಕ್ ಆತ. ಮತ್ತು ನಮ್ದು ಇರೋದು ಇವತ್ತು ಜರ್ನಿ ಸಿ ಒಳಗೆ ಇದ ಐತಿ ನೋಡ್ರಿ. ಇದು ನಮ್ದು ಸಿ ಕ್ಯಾಬಿನ್. ಇದು ಪೂರ್ತಿ ಖಾಲಿ ಐತೆ ಅಂತ ಹೇಳಿದಾರೆ. ಸಂದೀಪ್ ಭಯ ಅದಾರಿಲ್ಲ. ಹಾಯ್ ಭಯ. ಕ್ಯಾಬಿನ್ ಏನಪ್ಪ ಅಂತಂದ್ರೆ ನಾಲ್ಕು ಮಂದಿದು ಇರುತ್ತೆ. ಎರಡು ಇತ್ತಾಗಿರ್ತಾವೆ, ಎರಡು ಇತ್ತಾಗಿರುತ್ತೆ. ಮತ್ತು ಕೂಪ್ ಇರುತ್ತೆ ಇನ್ನೊಂದು ಕೂಪ್ ಒಳಗೆ ಇಬ್ಬರ ಕುಂದ್ರದು ಇರುತ್ತೆ. ಮತ್ತು ನಿಮ್ಗೆ ಇಂಟೀರಿಯರ್ ತೋರಿಸ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಚಾರ್ಜಿಂಗ್ ಸಾಕೆಟ್ ಅವೈಲೇಬಲ್ ಇರುತ್ತೆ. ನಿಮಗೆ ಇನ್ನು ಇದು ಬೇಡ ಅಂದ್ರೆ ಶೇಡ್ ಹಾಕೊಳಕ್ಕೆ ನಿಮ್ಗೆ ಇದು ಇರುತ್ತೆ. ಬಟ್ ಇದು ಎಮರ್ಜೆನ್ಸಿ ವಿಂಡೋ ಐತಿ ರೀ. ಮತ್ತು ಮಾತಾಡ್ಬೇಕಂದ್ರೆ ಬೆಡ್ರೋಲ್ ಗಿಟ್ರೋಲ್ ಎಲ್ಲ ಪ್ರೊವೈಡ್ ಮಾಡ್ರೆ. ಮಸ್ತ್ ಕಂಫರ್ಟೇಬಲ್ ಸೀಟ್ಗಳು ಅದಾವೆ. ಮತ್ತು ಮ್ಯಾಗಿನ ಅಪ್ಪರ್ ಬರ್ತಿಗೆ ಹತ್ಬೇಕಂದ್ರೆ ನಿಮಗೆ ಇಲ್ಲೇ ಮೆಟ್ಲುಗಳು ಅದಾವೆ ರೀ. ಮತ್ತು ಇಲ್ಲೆಲ್ಲ ಚೈನ್ ಅಲಾರಾಮ್ ಸಿಸ್ಟಮ್ ಐತಿ, ನೀವು ಬ್ಯಾಗ್ ಗೀಗ್ ತಂದ್ರೆ ಅಂದ್ರೆ ಹಾಕಾಕ. ಮತ್ತು ಮೇನ್ ಪಾರ್ಟ್ ಏನು ಗೊತ್ತ್ರಿ, ಫಸ್ಟ್ ಕ್ಲಾಸ್ ಎ ಸಿದ ಮೇನ್ ಪಾರ್ಟ್ ಬಂದ್ಬಿಟ್ಟು ಸೆಕ್ಯೂರಿಟಿ ಮತ್ತು ಸೇಫ್ಟಿ. ಲಾಕ್ ಹಾಕೋರಿ, ನಿಮ್ಮದು ಪ್ರೈವೇಟ್ ಸ್ಪೇಸ ಹಿಂಗೈತೆ ನೋಡ್ರಿ. ಹೆಂಗೈತಿ ಫಸ್ಟ್ ಕ್ಲಾಸ್ ಎ ಸಿ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ. ನಾವೀಗ ಗುಜರಾತ್ ಒಳಗೆ ಟ್ರಾವೆಲ್ ಮಾಡತ್ತೇವಲ್ರಿ. ಗುಜರಾತದ ಫೇಮಸ್ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿವಿ. ನಮ್ಗೆ ಸ್ನ್ಯಾಕ್ಸ್ ಒಳಗೆ ಐತಿ ಥೇಪ್ಲಾ, ಸಂಬೂರ. ಇದು ಥೇಪ್ಲಾನ, ಇದು ವಡೋದರ ಫೇಮಸ್ ಜಗದೀಶದ, ಮತ್ತು ಇದು ಲೋಕಲ್ ರಾಜ್ಕೋಟದ. ಎಲ್ಲ ಇದೇನೈತಲ್ಲ ಎಲ್ಲ ಫುಡ್ ಬಂದ್ಬಿಟ್ಟು ಗುಜರಾತಿ ಸ್ನ್ಯಾಕ್ಸ್ ಮತ್ತು ಮೋಸ್ಟ್ ಪಾಪ್ಯುಲರ್ ಸ್ನ್ಯಾಕ್ಸ್ ಇದೆಲ್ಲ ಅದ್ರ ಜೊತೆ ಕೊಡುವಂಥ ಚಟ್ನಿಗಳು. ಬಟ್ ಅಣ್ಣಗಳಿಗೆ ಮೋಸ್ಟ್ ಫೇವ್ರೇಟ್ ಬಂದ್ಬಿಟ್ಟ ಜಗದೀಶದ ಅಂತ. ಬಟ್ ಇದು ಚಲೋ ಐತಿ. ನೀವು ಏನ್ರ ಗುಜರಾತಿಗೆ ಬಂದಿರಂದ್ರ ಸಂಬೂರ, ತೇಪ್ಲಾ, ಕಾಕಡ, ಮತ್ತೇನೇನ ಪಾಪಡ, ಜಲೇಬಿ, ಅನ್ನ
ರುದ್ರಣ್ಣ ಸ್ಟೇಷನ್ ಅಲ್ಲಿ ಇಡ್ಲಿ ಸಾಂಬಾರು ಸಿಗುತ್ತೆ.
ಇಡ್ಲಿ ಸಾಂಬಾರು ಸಿಗುತ್ತೆ.
ಹ್ಮ್ ಇಡ್ಲಿ ಸಾಂಬಾರು
ಹಾ, ಯಾರಿಗೆ ಇಷ್ಟ ಆಗಲ್ಲ ಅವ್ರಿಗೆ ಇಡ್ಲಿ ಸಾಂಬಾರು ಅವೈಲೇಬಲ್ ಐತಿ.
ಬಟ್ ಅದು ಸಾಫ್ಟ್ नहीं होगा ना.
ಹಾ, ये भी ಟೇಸ್ಟ್ ಉಧರ್ नहीं मिलेगा भैया, वो भी है.
ಹ್ಮ್
ಮತ್ತು ಏನಂದ್ರಿ, ಇವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಡ್ ನನಗೂ ಇಂಥವೆಲ್ಲ ಡಿಶಸ್ ಗೊತ್ತಾಗತ್ತಾವ. ನಾವು ಒಬ್ಬೊಬ್ಬ ಅಡ್ಡಾಡ್ತಿದ್ದೆ ಅಂದ್ರೆ ಸುಮ್ಮನೆ ಸ್ಟೇಷನ್ ತೋರಿಸ್ತಿದ್ದೆ, ಇಳಿದೋಕಿದ್ದೆ, ಕ್ರಾಸಿಂಗ್ ಓವರ್ಟೇಕ್ ನೋಡ್ತಿದ್ವಿ ಅಷ್ಟೇ. ಬಟ್ ಅಡ್ಡಾಡ್ದವ್ರ ಜೊತೆ ಅಡ್ಡಾಡೋದು ಒಂದು ಯೂಸ್ ಏನಪ್ಪ ಅಂತಂತಂದ್ರೆ ಎಲ್ಲ ಇಂಥವೆಲ್ಲ ನೋಡಕ್ ಸಿಗುತ್ತೆ. ಮತ್ತು ಇದೇನು ಚಟ್ನಿ ಐತಲ್ಲ, ಇದು ಥೇಪ್ಲಾ ಜೊತೆ ಕೊಟ್ಟಿರ್ತಾರೆ ರೀ. ಇದು ಮೆಣಸಿನ್ಕಾಯಿ ಚಟ್ನಿ, ನಿಮ್ಗೆ ಝೂಮ್ ಹಾಕಿ ತೋರಿಸ್ಬೇಕಂದ್ರೆ ಸ್ವಲ್ಪ ಇದು ಮೆಣಸಿನ್ಕಾಯಿ ಚಟ್ನಿ. ಇದು ಸಂಬೂರ ಒಮ್ಮೆ ನೋಡ್ಕೊರಿ. ಇದು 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 ಗಾರ್ಲಿಕ್ದ ಚಟ್ನಿ.
लहसुन लहसुन गार्लिक।
ಮತ್ತು ಇದು ಐತಲ್ಲ, ಇದು ಸಂಬೂರ, ಇದಾಗತ್ತೆ ಕ್ಯಾರೆಟ್, ಪಪಾಯ, ನೀವು ಯಾವ್ದಂತಾರೆ ಅದರಿಂದ ಆಗುತ್ತೆ. ಬಟ್ ಇದು ನನಗೆ ಅನ್ಸುತ್ತ ಮಟ್ಟಿಗೆ ನಿಮ್ಗೆ ಇದ್ರ ಜೊತೆ ಕೊಟ್ಟಿರ್ತಾರೆ ನೋಡ್ರಿಪ್ಪ. ಚಿಕನ್ ಕಬಾಬ, ಚಿಕ ಚಿಕನ್ ಜೊತೆ ತಿಂತಿರ್ತಲ್ಲ, ಆ ಟೈಪ್ ಟೇಸ್ಟ್ ಕೊಡುತ್ತದ. ಯಾವಂಗಂದ್ರೆ ತಂದೂರಿ ಜೊತೆ ಕೊಡ್ತಾರಲ್ಲ, ಚಿಕನ್ ತಂದೂರಿ ಜೊತೆ ಹಂಗ ಟೇಸ್ಟ್. ಮತ್ತು ಗುಜರಾತ್ದವ್ರದ್ದು ಅಂದ್ರೆ ರಾಜ್ಕೋಟ್ದವ್ರದ್ದು ಮೇನ್ ಪರ್ಸ್ನಲ್ ಫೇವ್ರೇಟ್ ಅಂದ್ರೆ ಅವ್ರು ಏನೋ ತಿಂದ್ರು ಅದ್ರ ಜೊತೆ ಮಜ್ಜಿಗೆ.
मैं तुम्हें अहमदाबाद में एक पिलाऊंगा छाछ, तुम घर लेके जाओगे दो बॉटल, मेरी गारंटी है, गारंटी।
ಹಾಂ ಭೈ, ಓಕೆ ಭಯ್ಯ.
छाछ वाला, उसकी लस्सी भी, ब्लूबेरी लस्सी, मैंगो लस्सी, स्ट्रॉबेरी लस्सी, सब पैक, बहुत टेस्टी है।
ಹಾಂ, ಇಷ್ಟು ನನಗೆ ಹೈಪ್ ಕೊಟ್ರಂದ್ರೆ ನನಗೆ ಈ ಹೊಟ್ಟೆ ಗುಳುಗುಳು ಅನ್ನತ್ರಿ ಈಗ ತಿನ್ಬೇಕಂತಂತೇಳಿ. ಬಟ್ ಹೇಳ್ಬೇಕಂದ್ರೆ ಇದೇನು ಚ ಇದೈತಲ್ಲ ಮಜ್ಜಿಗೆ, ಫುಲ್ ಏನೋ ತಿಂದ್ರು ಅವರು ಅದ್ರ ಜೊತೆ ಮಜ್ಜಿಗೆ ಇರತ್ತಂತ. ನೀವು ಸ್ಟೇಷನ್ ಒಳಗೆ ಸಿಗುತ್ತೆ ಮಜ್ಜಿಗೆ ಇಂಥ ಬಾಟ್ಲ್ ಒಳಗೆ. ನಾವು ರೀಸೆಂಟಾಗಿ ಜರ್ನಿ ಒಳಗೆ ಸೋಲಾಪುರ ಒಳಗೆ ತರದ್ ತೊಗೊಂಡಿದ್ವಿ. ಬಟ್ ಸೋಲಾಪುರ ಹೆಸರು ತೆಗೆದ್ರೆ ನನ್ನ ಬ್ಯಾಗ್ ನೆನಪಾಗತ್ ಬಿಡ್ರಿ, ಬೇಡ. ಆರಾಮ್ ನಮ್ಮ ಫಸ್ಟ್ ಎಸಿದ್ ಮಜಾ ತೊಗೊಳತ್ತೀವಿ. ನಮ್ದು ಡೌನ್ ಗಾಡಿ ಅಂತ ಜಬಲ್ಪುರ್ ಸೋಮನಾಥ್ ಅಲ್ಲ, ಸೋಮನಾಥ್ ಜಬಲ್ಪುರ್ ಕ್ರಾಸಿಂಗ್ ಆತ್ರಿ. ಇದ್ರದ್ದು ರೇಕ್ ಶೇರಿಂಗ್ ಐತಿ ಜಬಲ್ಪುರ್ ಇಂದೋರ್, ಇಂದೋರ್ ಜಬಲ್ಪುರ್ ಜೊತೆ ಕ್ರಾಸಿಂಗಿಗೆ ನಮ್ಮ ಟ್ರೈನ್ ನಿಂತತ್ರಿ. ಇಲ್ಲೇ ಬಾಜು ಐತಿ ಕಬ್ನಾಲಿಂದ ಅಂಗಡಿ. ಇದು ಅನ್ನ ಹೇಳೈತಿ ಕಬ್ನಾಲ್ ತೊಗೊಂಬ ಅಂತೇಳಿ ರೊಕ್ಕ ರೆಡಿ ಇಟ್ಕೊಂಡು ನಿಂತಾರ ಸತ್ಯಬಾಯಿ ಇಲ್ಲಿ ಕೈಯಾಗ. ನೋಡೋಣ ಅಂತ ನಮ್ಮ ಕಬ್ನಾಲ್ ಬರುತ್ತೆ ಇಲ್ಲ ಅಂತೇಳಿ. ಎಲ್ಲ ಯುನಿಕ್ ಎಕ್ಸ್ಪೀರಿಯನ್ಸ್ ನೋಡ್ರಿ ಇಂತಲ್ಲೆಲ್ಲ ಹೋದಾಗ. ನೋಡ್ರಿ ಟ್ರೈನ್ ಹಳಿ ಬಾಜುನ ಐತಿ.
नहीं, अपना सत्तू प्रोटीन पाउडर मिला लो इसमें।
नहीं, वो प्रोटीन एक सुपर दूध से पी लीजिए।
ನಮ್ಮನ್ನ ಈಗ ತರಬ್ಯಾರ್ರಿ ಗೊಂಡಲ್ ಅನ್ನೋ ರೈಲ್ವೆ ಸ್ಟೇಷನ್ ಒಳಗೆ. ನಿಮ್ಗೆ ತೋರಿಸ್ಬೇಕಂದ್ರೆ ಈಗ ಇಂಟೀರಿಯರ್ ಪಾರ್ಟ್ ಆಫ್ ಸೌರಾಷ್ಟ್ರ ಒಳಗೆ ನಾವು ಟ್ರಾವೆಲ್ ಮಾಡತ್ತೀವಿ. ಈಗ ನಮಗೆ ಮೇ ಬಿ ಕ್ರಾಸ್ ಮಾಡ್ಬೋದು ಸೌರಾಷ್ಟ್ರ ಜನತಾ ಎಕ್ಸ್ಪ್ರೆಸ್. ಬಟ್ ಹೇಳ್ಬೇಕಂದ್ರೆ ಇದು ಏನು ಪೂರ್ತಿ ರೂಟ್ ಐತಲ್ಲ, ಇದೆಲ್ಲ ಭಾಳ ಆ್ಯಕ್ಟಿವಿಟಿ ಆಗುತ್ತೆ, ಪೋರ್ಟ್ ಆ್ಯಕ್ಟಿವಿಟಿ. ಯಾಕಪ್ಪ ಅಂತಂದ್ರೆ ಈಗ ನೋಡ್ರಿ, ನಮ್ಮ ದೇಶದ ರಾಜಧಾನಿ ದಿಲ್ಲಿ, ದಿಲ್ಲಿಗಿರುವಂಥ ನಿಯರೆಸ್ಟ್ ಪೋರ್ಟ್ ಬಂದ್ಬಿಟ್ಟು ಗುಜರಾತದ ಪೋರ್ಟ್ಗಳು. ಮತ್ತು ಅದಕ್ಕೆ ನೀವು ಡಬಲ್ ಸ್ಟ್ಯಾಕ್ ಕಂಟೈನರ್ ಏನು ನೋಡ್ತಿರಲ್ರಿ, ಅದಕ್ಕೆ ಜಾಸ್ತಿ ಇರ್ತಾವೆ. ಇಲ್ಲಿಂದ ಹಿಂಗೆ ಅಹಮದಾಬಾದ, ಅಹಮದಾಬಾದಿಂದ ಮತ್ತು ಅತ್ತಾಗ ಜೈಪುರ್ ಲೈನ್ ಒಂದು ಹೋಗುತ್ತಲ್ಲ, ಅಂದ್ರೆ ವಾಯಾ ಇದು ಅಹಮದಾಬಾದಿಂದ ದಿಲ್ಲಿ ಲೈನ್ ವಾಯಾ ಜೈಪುರ, ಅದೆಲ್ಲ ನೀವು ನೋಡ್ಬೋದು. ಡಬಲ್ ಸ್ಟ್ಯಾಕ್ ಕಂಟೈನರ್ಸ್ ಇರ್ತವೆ ಜೋಧ್ಪುರ ಇವೆಲ್ಲ. ಯಾಕಂದ್ರೆ ಈಗ ಇದು ಕನೆಕ್ಟಿವಿಟಿ ಜಾಸ್ತಿ ಮಾಡಕ್ಕೆ, ಯಾಕಂದ್ರೆ ಒಂದು ಟೈಮ್ನಾಗ ಡಬಲ್ ಡಬಲ್ ಕಂಟೈನರ್ ಹೋದು ಅಂದ್ರೆ ರೈಲ್ವೆಗೂ ಲಾಭ ಆಗುತ್ತೆ ಮತ್ತು ಕನೆಕ್ಟಿವಿಟಿನೂ ಭಾಳ ಫಾಸ್ಟಾಗಿ ಆಗುತ್ತೆ. ಈಗ ಒಂದು ಈಗ ಹತ್ತು ಪ್ಯಾಕೆಟ್ ತೊಗೊಂಡು ಹೋಗಲಿ, ಹನ್ನೊಂದು ಪ್ಯಾಕೆಟ್ ತೊಗೊಂಡು ಹೋದ್ರೆ, ಹತ್ತು ಪ್ಯಾಕೆಟ್ ತೊಗೊಂಡು ಇಪ್ಪತ್ತು ಪ್ಯಾಕೆಟ್ ತೊಗೊಂಡು ಹೋದ್ರಂದ್ರೆ ಮತ್ತು ಫಾಸ್ಟೆಸ್ಟ್ ವೇ ಆಫ್ ಡೆಲಿವರಿಂಗು ಆಗುತ್ತಲ್ಲ ರೀ. ಅದಕ್ಕೆ ಇಲ್ಲೇ ಡಬಲ್ ಸ್ಟ್ಯಾಕ್ ಕಂಟೈನರ್ಸು ಓಡ್ತಾವೆ ನಾನು ನಿಮಗೆ ತೋರಿಸಂಗೆ. ಮತ್ತು ಹೈ ರೇಸ್ ಪ್ಯಾಂಟೋಗ್ರಾಫ್ ಇರೋದು ಅದ್ರ ಸಂಬಂಧ. ಈಗ ನಾರ್ಮಲ್ ಕಂಟೈನರ್ಸ್ ಓಡೋದ್ ಮುಂದೆ ನಾರ್ಮಲ್ ಪ್ಯಾಂಟೋಗ್ರಾಫ್ ಯೂಸ್ ಆಗುತ್ತೆ. ಬಟ್ ಇಲ್ಲೆಲ್ಲ ನೋಡ್ರಿಲ್ಲ, ಹೈ ಸ್ಟ್ಯಾಕದ್ದು ಯೂಸ್ ಮಾಡೋದ್ರಿಂದ ಡಬಲ್ ಹೈ ರೇಸ್ ಪ್ಯಾಂಟೋಗ್ರಾಫ್ ಹಾಕ್ಬೇಕಾಗತ್ತೆ.
कौन बोलेगा? कौन से होती है भाई? पुरुषों होता है ना। मुझे ऐसा क्यों लग रहा है जैसे फ्रंट पैंटों से आ रही है, पर है ये बैक से। बांद्रा वेरावल सौराष्ट्र जनता एक्सप्रेस ये जा रही है बांद्रा की ओर। वैसे वेरावल से आ रही है। इसका आई सी एफ जब था ना, बहुत बहुत सुंदर था इसका आई सी एफ का फर्स्ट ए सी, टू ए सी, थ्री ए सी बहुत चमकती थी ये गाड़ी।
ನಾವೀಗ ಜೇತಲ್ಸರ್ ರೈಲ್ವೆ ಸ್ಟೇಷನ್ಗೆ ಎಂಟ್ರ್ ಆಗತ್ತೀವಿ ರೀ. ಇಲ್ಲಿ ನಮಗೆ ಬಾಜು ಲೈನ್ ಬರತ್ತದಲ್ಲ, ಇದು ಭಾವನಗರ್ ಪೋರ್ಟ್ ಟರ್ಮಿನಸ್ಗೆ ಹೋಗುವಂಥ railway, Bhavnagar port, Bhavnagar terminus. Jetalsar ಬಗ್ಗೆ ನಿಮಗೆ ಭಾಳ ಹೇಳೋದೈತೆ, ನಾನು ರೈಲ್ವೆ ಸ್ಟೇಷನ್ ಒಳಗೆ ಹೋಗಿ ಹೇಳ್ತಾನಂತ ನಿಮಗೆ. ಜೇತಲ್ಸರ್ ಜೇತಲ್ಸರ್ ವೆದರ್ ಭಾಳ ಬಿಸಿ ಐತಿ ನೋಡ್ರಿ, ಬಿಸಿಲು ಭಾಳ ಐತಿ. ಯಾಕಂದ್ರೆ ನಾವು ಕೋಸ್ಟಲ್ ಸೈಡ್ ಅದಾವಲ್ಲ, ಅದ್ರ ಸಂಬಂಧ. ಏನ್ ನೋಡತ್ತಾರಲ್ಲ, ಇಲ್ಲಿಂದ ಒಂದು ಲೈನ ಪೋರ್ಬಂದರಿಗೆ ಹೋಯ್ತಿ. ಭಾಳ ಅಂದ್ರೆ ಭಾಳ ನಮಗೆ ಇವಾಗ ಗೂಡ್ಸ್ ಗಾಡಿಗಿಂತ ಇವ ಆಯಿಲ್ ಟ್ಯಾಂಕರ್ ಜಾಸ್ತಿ ಕಂಡು ಬರ್ತಾವ್ರಿ ಇಲ್ಲಿ. ಯಾಕೆ ಹೇಳ್ರಿ, ಹೊರದೇಶದಿಂದ ಏನೇನು ಇದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಬರ್ತಾವಲ್ಲ, ಅವೆಲ್ಲ ಪೋರ್ಬಂದರ್ ಪೋರ್ಟ್ದಿಂದ ಇಡೀ ಇಂಡಿಯಾಗೆ ಸಪ್ಲೈ ಆಗ್ತಾವ. ಅದಕ್ಕೆ ನಮಗೆ ಆಲ್ಮೋಸ್ಟ್ ಆಯಿಲ್ ಟ್ಯಾಂಕರ್ಗಳು ಈ ರೂಟ್ ಒಳಗೆ ನೋಡಕ್ಕೆ ಸಿಗ್ತಾವ. ಜೇತಲ್ಸರಿಂದನ ಅದು ಪೋರ್ಬಂದರದ ಲೈನ್ ಸಪ್ರೇಟ್ ಆಗುತ್ತೆ.
ಅದಕ್ಕೆ ನಾನು ನಿಮ್ಗೆ ಜೇಟಲ್ ಸರ್ ಬಗ್ಗೆ ಹೇಳ್ಬೇಕಂತ ಹೇಳ್ಬೇಕಂತಿದ್ದೆ. ದೇಶದ ಒಂದಷ್ಟು ಇಂಪೋರ್ಟ್ ಎಕ್ಸ್ಪೋರ್ಟ್ ಕೆಲಸಗಳೆಲ್ಲ ಆಗೋದು ಗುಜರಾತ್ದಿಂದ. ಗುಜರಾತದವರಂತೂ ಅದ ಅದಾರ ಮಿಲಿಯನೇರ್ ಬಿಲಿಯನೇರ್ಗಳ ಆಲ್ಮೋಸ್ಟ್ ನಮ್ಮ ಇಂಡಿಯಾ ಒಳಗಿರುವಂಥ ಫಸ್ಟ್ ನಂಬರ್ ಒಳಗೆ ಬರುತ್ತೆ ಅನ್ಕೋತಾನೆ ನಾನು. ಜಾಸ್ತಿ ನಂಬರ್ ಆಫ್ ಮಿಲಿಯನೇರ್ಸ್ ಇರುತ್ತೆ, ಹೆಚ್ಚಿಗೆ ಸಂಖ್ಯೆ ಒಳಗೆ ಮಿಲಿಯನೇರ್ಸ್ ಅದಾರ ಇಲ್ಲೇ ಗುಜರಾತ್ ಒಳಗೆ, ಡೆ ಜೇಟಲ್ ಸರ್ ಒಳಗಲ್ಲ, ಗುಜರಾತ್ ಒಳಗೆ. ಇದೆಲ್ಲ ವೆಸ್ಟರ್ನ್ ರೈಲ್ವೇದ ಅಂಡರ್ ಬರುತ್ತೆ. ಸ್ಟೇಷನ್ ಎಲ್ಲ ಮಸ್ತ್ ವೆಲ್ ಡೆವಲಪ್ಡ್ ಅದಾವ. ಡೆವಲಪ್ಡ್ ಅನ್ನೋದಕ್ಕಿಂತ ನೀಟ್ ಆ್ಯಂಡ್ ಕ್ಲೀನ್ ಅದಾವ. ಡೆವಲಪ್ ಎಲ್ಲರೂ ಮಾಡ್ತಾರೆ, but neat and clean maintain ಮಾಡೋದು ದೊಡ್ಡ ಮಾತಾಗತ್ತೆ. ಗುಜರಾತದ ಸೀರೀಸ್ ಹೆಂಗೆ ಅನ್ಸತ್ತೆ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಕಂಟಿನ್ಯೂ ಅದೇವೆ. ಮತ್ತು ನಂದು ಇನ್ನೊಂದು ಚಾನಲ್ ಆದಂಥ R C D travel stories ಒಳಗೆ ನಿಮ್ಗೆ ಇದೆಲ್ಲ ನೋಡೋಕೆ ಸಿಗತ್ತೆ ರೀ. ಏನು ಹೇಳ್ರಿ, ಸೋಮನಾಥದ ವಿಡಿಯೋಸ್. ಒಬ್ಬರು ಇಲ್ಲಿ ಫಸ್ಟ್ ಎ ಸಿ ಸೈಡ್ ಅಥವಾ ಎ ಸಿ ಸೈಡ್ ಯಾರು ಬರುವಲ್ರಿ, ಎಲ್ಲರೂ ಜನರಲ್ ಅಂತಲೇ ಮಾರತ್ತಾರ. ಬೇಡ ಬತ್ ಬುಸಾ ಬುಸಾಜನೆ ಜೇಠಲ್ ಸರ್, ಜೇಠಲಾಲ್ ಇಲ್ಲಿಂದ ಇರ್ಬೋದೇನ್ರಿ? ಜೇಠಲ್ ಸರ್, ಜೇಠಲಾಲ್ ಅದ್ ನೋಡ್ತಿರ್ಬೋದು ನೀವು.
वो उसका घर दूसरा है, जैसा जेठालाल का
ಜೇಠಲಾಲ್ ಕದ್ದು ಗರ್ದು ಸರ್ ಭುಜ್, ಹಾಂ ಭುಜ್ ಅಂತ್ರಿ ಜೇಠಲ್ ಸರ್.
कुछ। यहाँ से पोरबंदर की लाइन जाती है, इधर से अलग होती है।
ಹಾಂ ಭಯ್ಯ ದಿಕ್ಕಾತೆ.
चल भरा जाता था जगह जगह आपको ये देखने को मिल जाएगा। इवन वहाँ पे भी अगर आप देखें तो आता हूँ
ಹಾಂ ಮೊದಲ ಪೂರ್ತಿ ಎಲೆಕ್ಟ್ರಿಫಿಕೇಶನ್ ಏನು ಇರಲಿಲ್ಲ ಅಲ್ರಿ ಇದೆಲ್ಲ. ಅವಾಗ ಜಟಲ್ ಸರ್ ಒಳಗೆ ಈ ಸೈಡ್ ಹೋಗು ಟ್ರೈನ್ಗಳಿಗೆಲ್ಲ ಡೀಸೆಲ್ ಫ್ಯೂಲಿಂಗ್ ಮಾಡ್ತಿದ್ರು. ಈಗ ನಿಮ್ಗೆ ಭಾವನಗರಕ್ಕೆ ಹೋಗುವಂಥ ಲೈನ್ ತೋರಿಸ್ತೀನಿ, ನೋಡಂಬರ್ರಿ. ಹಿಂಗೆ ಎಕ್ಸ್ಪ್ಲೋರ್ ಮಾಡೋದ್ ಮುಂದೆ ನಮ್ಮ ದೇಶದ ಬಗ್ಗೆ ನಮಗೆ ತಿಳಿಯಾಕ ಅವಕಾಶ ಸಿಗುತ್ತೆ ರೀ. ಇಲ್ಲಿ ನೋಡ್ರಿ, ನಾನು ಗುಜರಾತ್ ಒಳಗೆ ಅನ್ಕೊಂಡೆ ಅಹಮದಾಬಾದ, ಸೂರತ್, ವಡೋದರ ಇದು ಅಷ್ಟೇ ಇರ್ಬೋದು ಅಂತೇಳಿ. ಬಟ್ ಇವು ಭಾವನಗರ, ಪೋರ್ಬಂದರ, ಇದು ಭುಜ್ ಇಂಥವೆಲ್ಲ ಸಿಟಿಗಳು ಅದಾವು. ಅಲ್ಲೆಲ್ಲ ರೈಲ್ವೆ ಲೈನ್ಗಳು ಹೋಗ್ಯಾವ ಅಂತೇಳಿ ನಮ್ಗೆ ಫಸ್ಟ್ ಟೈಮ್ ಕಂಡು ಬರೋದು.
तो पोरबंदर ट्रैवल करना है तो जेतल सर आप उतर सकते हो ट्रेनों से, वरना डायरेक्ट ट्रेन मिल गई तो वेल एंड गुड। बट यहाँ के पकौड़े मैं रिकमेंड नहीं करूँगा।
ನಾನು ಬರೀ ಇಲ್ಲಿ ನಾರ್ಮಲ್ ಇದನ್ನ ಭೂಮಿ ಐತಂತ ಅನ್ಕೊಂಡಿದ್ದೆ, ಇಲ್ಲಿ ಗುಡ್ಡ ಪ್ರದೇಶನೂ ಐತ್ರಿ. ನಾವೀಗ ಎಂಟ್ರದೀವಿ ಜುನಾಗಢಗೆ. ನೀವು ಕೇರ್ಬೋದ ಹಿಸ್ಟ್ರಿ ಬುಕ್ಸ್ ಒಳಗೆಲ್ಲ ಜುನಾಗಢದ ಮೊಘಲ, ಮೌರ್ಯ ಮತ್ತು ನವಾಬರ್ ಡೈನೆಸ್ಟಿ ಎಲ್ಲ ಇಲ್ಲಿ ಇತ್ತಂತಂತೇಳಿ. ಬರ್ರಿ ನೋಡೋಣ ಅಂತ ಜುನಾಗಢ. ಇದ ಗಿರ್ನಾರ್ಜಿ ಪರ್ವತ ಅಂತ್ರಿ. ಜ- ಜೈನ್ ಮಂದಿರ ಐತಂತಿಲ್ಲ, ಯಾವ ಮಂದಿರ ಏನಂತೇಳಿ ಶ್ರೇಯಾಂಶ್ ಯಾರು ಅಂತ ಕೇಳೋಣಂತ, ಅವರು ಜೈನ್ ಅಲ್ಲ ಅದ್ರ ಸಂಬಂಧ.
ले लेता एक मिनट उतर के।
ನಾವೀಗ ಎಂಟ್ರ್ ಆಗ್ಯಾವ್ರಿ ಗುಜರಾತದ ಜುನಾಗಢ ರೈಲ್ವೆ ಸ್ಟೇಷನ್ಗೆ, ಜುನಾಗಢ ಜಂಕ್ಷನ್ಗೆ. ಇಲ್ಲಿ ನೋಡ್ರಿ, ಇಲ್ಲ ಮೊದಲು ಇಲ್ಲಿ ಮೀಟರ್ ಗೇಜ್ ಲೈನ್ ಇತ್ತ, ಅದ್ರ ಸಂಬಂಧ ಎಲ್ಲ ಮೀಟರ್ ಗೇಜ್ ಟ್ರ್ಯಾಕ್ ನೀವು ಇಲ್ಲಿ ನೋಡ್ಬೋದು. ಮೀಟರ್ ಗೇಜ್ ಏನಪ್ಪ ಅಂತಂತಂದ್ರ ಮೊದ್ಲಿನ ದಿನಗಳೊಳಗೆ ಇವೇನು ಟ್ರೈನ್ ಓಡ್ತಾವಲ್ಲ, ಈಗ ಓಡ್ತಾವಲ್ಲ, ಇವೆಲ್ಲ ಬ್ರಾಡ್ ಗೇಜ್ ರೀ. ಇದೇನು ಮೀಟರ್ ಗೇಜ್ ಐತಲ್ಲ, ಇವ ಮೊದ್ಲಿನ ಕಾಲದವ್ರು ಇದ್ರ ನೀವು ರಿಲೇಟ್ ಮಾಡ್ಬೋದು. ಹಳೆ ಕಾಲದವ್ರು ಯಾರು ಇದ್ರ ನಮಗೆ ಒಂದಿಟ್ಟು ಹೇಳ್ರಿ.
ಜುನಾಗಢ ಫೇಮಸ್ ಐತಿ. ಗಿರ್ನಾರ್ ಯಾತ್ರದ ಜೈನ್ ಟೆಂಪಲ್, ಭವನಾಥ್ ಟೆಂಪಲ್, ನರಸಿಂಹ ಮೆಹ್ತಾ ಚೋರ, ಮಹಬತ್ ಮಕ್ಬರ ಅಂತೇಳಿ ಇದೆಲ್ಲ ಹಾಕ್ಬಿಟ್ರಿ ಇಲ್ಲೇ ಸ್ಟೇಷನ್ ಒಳಗೆ. ನಾನು tenth S S L C ಏನೋ ಅನ್ಬೋದ, ಅಲ್ಲಿ ಹಿಸ್ಟ್ರಿ ಬುಕ್ ಒಳಗೆ ಓದಿರ್ಬೋದ. ಜುನಾಗಢದ ಬಗ್ಗೆ ಮೆನ್ಷನ್ ಐತಿ. ಯಾಕಂದ್ರೆ ಮೊಘಲ್ ದವ್ರ ರೂಲ್ ಮಾಡ್ಯಾರ, ಮೌರ್ಯ ಅವ್ರ ರೂಲ್, ಮೌರ್ಯ ಡೈನೆಸ್ಟಿ ರೂಲ್ ಐತಿ ಇಲ್ಲೇ. ಜುನಾಗಢದ ಹಿಸ್ಟ್ರಿ ಭಾಳ ಐತ್ರಿ ಹೇಳಕ. ಈಗೂ ದಿನ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆ ಆರೂವರೆಗೆ ಬಿಡುತ್ತಂತ್ರಿ ಇಲ್ಲಿಂದ ಜುನಾಗಢ, ದಿ ದಿಲ್ವಾಡ, ವೆರಾವಲ್ಗೆಲ್ಲ ಮೀಟರ್ ಗೇಜ್ ಟ್ರೈನ್ಗಳು ಓಡುತ್ತೆ. ನಾನು ನಿಮ್ಗೆ ಕರೆಕ್ಟ್ ತೋರಿಸ್ಬೇಕಂತಂತಂದ್ರೆ ಇಲ್ಲಿ ನೋಡ್ರಿ, ವೇರ್ is my train ತೆಗಿರಿ. ಇಲ್ಲಿ ಜುನಾಗಢ ವೆರಾವಲ್ ಅಂತ ಇಲ್ಲಿ ಟೈಪ್ ಮಾಡ್ರಿ. ಹಾಂ, ಜುನಾಗಢ ವೆರಾವಲ್ ಮೀಟರ್ ಗೇಜ್ ತೋರಿಸುತ್ತಡ್ರಿ ಇಲ್ಲಿ. ಹ್ಞೂ ಕಡೆ ಅಮರೇಲಿ ಎಲ್ಲ ಐತೆ ನೋಡ್ರಿ. ಮೀಟರ್ ಗೇಜ್ ಪ್ಯಾಸೆಂಜರ್ ದಿಲ್ವಾಡ ಗಿಲ್ವಾಡ ಎಲ್ಲ. ಸಿಗ್ನಲ್ ಆತ ಅನ್ಸತ್ ನಮ್ದ, ಬರ್ರಿ ಹೋಗೋಣ. ಇಲ್ಲೆಲ್ಲ ಮೀಟರ್ ಗೇಜ್ ಟ್ರೈನದ್ದೆಲ್ಲ ಪ್ರಿಸರ್ವ್ ಮಾಡಿಟ್ಟಾರ್ರಿ. ನಮ್ಮ ಕಡೆ ಇಲ್ಲ, ಎಲ್ಲ ಮೀಟ್ರ್ ಇದ್ದಿದ್ದು ಮೀಟ್ರ್ ಗೇಜ್ ಇದ್ದಿದ್ದು ಕನ್ವರ್ಟ್ ಆಗಿ ಬ್ರಾಡ್ ಗೇಜ್ ಆಗ್ಯಾವ. ನಮ್ಮ ಕಡೆನೂ ಒಂದೆರಡು ಲೈನ್ ಹಿಂಗೆ ಮೀಟ್ರ್ ಗೇಜದ್ದು ಇನ್ನೂ ಇಡಬೇಕಂತಂತ ಅನ್ಸತ್ರಿ. ಯಾಕಂದ್ರೆ ಹಿಸ್ಟ್ರಿ ಆಫ್ ಬುಕ್ಸ್ ಒಳಗೆ ಅವೆಲ್ಲ ಉಳಿದು ಬಿಟ್ರು.
इस बिल्डिंग के पीछे से निकल जाती है मार्केट एरिया पे और वहाँ से पतला सा ट्रैक है भाई, ये निकल जाता है।
ನಮ್ದು ಫಸ್ಟ್ ಕ್ಲಾಸ್ ಎ ಸಿ ಒಳಗೆ ನಾರ್ಮಲ್ ಟ್ರೈನ್ ರೀ ಇದು, ನಾರ್ಮಲ್ ಎಕ್ಸ್ಪ್ರೆಸ್ ಟ್ರೈನ್. ಅದ್ರೊಳಗೆ ಶವರ್ ರೂಮ್ ಐತಿ. ಇದಕ್ಕೇನೋ ಯಾವ್ದೋ ಫೋನ್ ಅಂತಾರ್ರಿಪ್ಪ ಅವ್ರು, ಮೋಗೋ ಫೋನ್ ಫೋನ್ ಇದಂತನ್ರಿ ಶವರ್ ಮಾಡಕ್ಕೆ. ಕ್ರಾಂಪ್ಟನ್ ಅಂದ ಇದನ್ನ ಗೀಸರ್ ಐತಿ. ಮೊದ್ಲರ ಗೊತ್ತಿದ್ದಾರ ಇನ್ನೊಂದ್ ರೌಂಡ್ ಜಳಕನ ಮಾಡ್ತಿದ್ವಿ, ಬಟ್ ರೂಮ್ನಾಗ ಜಳಕ ಮಾಡಿ ಬಂದೇವ್ ನಾವು. ಇನ್ನೇನ್ ತಲುಪೇ ಬಿಡ್ತೇವ್ ನಾವು ಒಂದು ಹತ್ತು ಹದಿನೈದು ಕಿಲೋಮೀಟರ್ ನಾವು ಸೋಮನಾ ಇದು ಸಾರಿ ವೆರಾವಲ, ವೆರಾವಲ್ದಿಂದ ಮುಂದೆ ಸೋಮನಾಥ್ ಹೋಗುತ್ತ. ಬಟ್ ಈಗ ಟ್ರೈನ್ಗಳು ಸೋಮನಾಥದ ಕನ್ಸ್ಟ್ರಕ್ಷನ್ ಇರೋದ್ರಿಂದ ವೆರಾವಲ್ ಮಟ್ಟ ಅಷ್ಟೇ ಹೋಗ್ತದೆ.
सोमनाथ एक्सप्रेस जो कि रात में निकलती है, उसकी मेंटेनेंस का काम यहाँ पे चल रहा है। इसके पीछे से ही मीटर गेज के ट्रैक्स जो है वो निकलते हैं और प्लेटफॉर्म पे हमारा अराइवल हो गया।
ವೆರಾವಲ್ ಪਹੁಂಚ.
पीछे मीटर गेज का बहुत बड़ा यार्ड है।
ಹಾಂ, ವೆರಾವಲ್ಗೆ ಎಂಟ್ರಿ ಆಗ್ಕೊಡಕ ನೋಡ್ರಿ, ಇಲ್ಲಿ ನಮ್ಗೆ ಮೀಟ್ರ್ ಗೇಜ್ ಟ್ರೈನ್ ಕಾಣತೈತಿ. ಅಮರೇಲಿಯಿಂದ ವೆರಾವಲ್ಗೆ ಬರುವಂಥ ಮೀಟ್ರ್ ಗೇಜ್ ಟ್ರೈನ್.
वेरावल स्टेशन की आज की खास बात है कि यहाँ पे।
ಅರ್ಧ ತಾಸು ಮೊದಲು ಬಂದು ತಲುಪೇವ್ರಿ ವೆರಾವಲ್ಗೆ. ವೆರಾವಲ್ದಿಂದ ಸೋಮನಾಥ್ ಆಗುತ್ತೆ ಬರೀ ಎರಡರಿಂದ ಮೂರು ಕಿಲೋಮೀಟ್ರ್ ಅಷ್ಟೇ. ನೀವೇನಾರ ಹೋಟೆಲ್ ಮಾಡ್ತಾರೆ ಅಂದ್ರೆ ಹೋಟೆಲ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಗುಡಿ ಬಗ್ಗೆ ಮಾತಾಡ್ಬೇಕಂದ್ರೆ ಗುಡಿ ಮೂರುವರೆ ಕಿಲೋಮೀಟ್ರ್ ದೂರ ಐತಿ ಇಲ್ಲಿಂದ. ಇದೆ ನೋಡ್ರಿ Veraval junction, metre gauge train ಇಲ್ಲೇ ಐತೆ. ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಒಂದು ಲೈನ್ ನಾವು ಬಂದೀವಿ ಜುನಾಗಢ, ಒಂದು ಲೈನ್ ಹೋಗುತ್ತೆ ಸೋಮನಾಥ್ಗೆ, ಮತ್ತು ಇನ್ನೊಂದು ಲೈನ್ ಇದು ತೋರಿಸಿದೆ ಅಲ್ಲ ಅಮ್ರೇಲಿಗೆ ಹೋಗುವಂಥ ಲೈನ್, ಇದೇ ಲೈನ್. ಅದ್ರ ಸಂಬಂಧ ಇದಕ್ಕೆ ಜಂಕ್ಷನ್ ಅಂತಾರೆ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಸೋಮನಾಥದ ಏನೇನು ದರ್ಶನದ ಹೆಂಗೆ ಹೆಂಗೆ ಇರೋ ಜಾಗ ಎಲ್ಲೆಲ್ಲ ಅಂಥದ್ರದ್ದೆಲ್ಲ ನಿಮ್ದು ಇನ್ಫಾರ್ಮೇಷನ್ ನಿಮಗೆ ತೊಗೊಂಬರ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.